ಆಗಿರುವಂತಹ ಮಸ್ತ್ ಸ್ಟೋರಿ. ದರ್ಶನ್ ಫ್ಯಾನ್ಸ್ ಎಂತೆಂತವ್ರು ಇದ್ದಾರೆ ಗೊತ್ತಾ? ಒಬ್ಬೊಬ್ರು ಒಂದೊಂದು ಮುತ್ತು, ಒಂದೊಂದು ರತ್ನ. ಎಲ್ಲಿ ಹುಡುಕಿದ್ರು ಸಿಗಲ್ಲ ಇಂಥ ಮುತ್ತು ರತ್ನಗಳು.
ಆ ನ್ಯೂಸ್ ಬಗ್ಗೆ ಹೇಳಕ್ಕೆ ಬಂದಿಲ್ಲ ನಾನು.
ಇಂಥವ್ರು ಇರೋದ್ರಿಂದಲೇ ಡಿ ಬಾಸ್ ಮರ್ಡರ್ ಮಾಡಿರೋದು.
ಅವರೇನು ಕೋಟಿ ಕೋಟಿ ಸಂಪಾದನೆ ಮಾಡೋರು, ಹೆಂಗೋ ಜೀವನ ಮಾಡ್ತಾರೆ.
ಈ ಮುತ್ತು ರತ್ನಗಳಿಂದಲೇ ನಟ ದರ್ಶನ್ ಜೈಲಿಗೆ ಹೋಗ್ತಿರೋದು.
ನನ್ನ ಚಿಂತೆ ಏನು ಗೊತ್ತಾ?
ಇಂತಹ ಫ್ಯಾನ್ಸ್ ಗಳನ್ನ ಸುಮ್ಮನೆ ಏನಾದ್ರೂ ಬಿಟ್ರೆ ರಾಜ್ಯವನ್ನೇ ಹಾಳು ಮಾಡ್ತಾರೆ.
ಕಾಮನ್ ಮ್ಯಾನು, ಕಾಮನ್ ವುಮೆನ್ ನಾನು. ನನ್ನ ಚಿಂತೆ ಏನು ಗೊತ್ತಾ?
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾರು ಇಲ್ಲದೆ ಇರೋ ತರ ಮಾಡ್ಬಿಡ್ತಾರೆ.
ನಮ್ಗೆ ತಿಂಗಳ ತಿಂಗಳ 2,000 ಬರ್ತಿತ್ತಲ್ಲ, ಅದು ಇನ್ಮೇಲೆ ಬರುತ್ತೋ ಇಲ್ಲವೋ ಅದೇ ಡೌಟು.
ಇವರಲ್ಲಿ ಎಂತ ಕೆಟ್ಟ ಮೈಂಡ್ ಸೆಟ್ ಇರೋರು ಇದ್ದಾರೆ ಗೊತ್ತಾ?
ಅದನ್ನು ಕೇಳೋಣ ಅಂತಲೇ ಮಾಡಿದ್ದು.
ಒಬ್ಬೊಬ್ಬರ ಕಮೆಂಟ್ ತೆಗೆದು ನೋಡಿದ್ರೆ ನಿಮ್ಗೂ ಗೊತ್ತಾಗುತ್ತೆ.
ಇವು ನ್ಯೂಸಿಂದ ಸಿದ್ದರಾಮಣ್ಣ ನಮ್ಗೆ 2,000 ಕೊಡೋದು ಮರ್ತೋಗ್ಬಿಟ್ಟವ್ರೋ ಏನೋ.
ಡಿ ಬಾಸ್ ಫ್ಯಾನ್ಸ್ ಗಳ ಪೇಜ್ ಗಳಲ್ಲಿ ನೋಡಿದ್ರೆ ಆರ್ಭಟ ಆರ್ಭಟ, ಥೂ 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 ಥೂ.
ಆಗಲೇ 15 ಬರ್ತಾೈತೆ ತಾರೀಕು, ಇನ್ನೂ ನಮ್ಮ ಅಕೌಂಟ್ಗೆ 2,000 ಬಿದ್ದಿಲ್ಲ.
ಎಂತ ಸಮಾಜವನ್ನ ಕ್ರಿಯೇಟ್ ಮಾಡ್ತಿದ್ದಾರೆ ನಟ ದರ್ಶನ್.
ಯಾರಾದರೂ ಸಿದ್ದರಾಮಣ್ಣಂಗೆ ಜ್ಞಾಪಿಸಿ, ಇಲ್ಲ ಇದ್ರ ಬಗ್ಗೆ ಗೊತ್ತಿದ್ರೆ ಯಾರಾದರೂ ಮೆಸೇಜ್ ಮಾಡಿ, ಇನ್ಮೇಲೆ ಬರುತ್ತಾ ಬರಲ್ವಾ?
ಕೋರ್ಟ್ನತ್ತ ಕೊಲೆಗಾರ ದರ್ಶನ್ ಅಂಡ್ ಗ್ಯಾಂಗ್. ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಇಂದ ಕೋರ್ಟ್ ಹೋಗ್ತಾ ಇದ್ದಾರೆ.
ಎಲ್ಲರೂ ಆ ಚಿಂತೆಲಿದ್ರು, ನಾನು 2,000
ವ್ಯಾನ್ನಲ್ಲಿ.